ಕನಕಗಿರಿ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿರುವ ಒಂದು ಪೌರಾಣಿಕ ಹಾಗೂ ಐತಿಹಾಸಿಕ ಕ್ಷೇತ್ರ. ಕನಕ ಎಂದರೆ ಬಂಗಾರ, ಗಿರಿ ಎಂದರೆ ಬೆಟ್ಟ, ಅಂದರೆ ಬಂಗಾರದ ಬೆಟ್ಟ. ಇದರ ಬಗ್ಗೆ ಹಲವಾರು ಕತೆಗಳು, ಪುರಾಣಗಳು ಹಾಗೂ ಇತಿಹಾಸ ಪ್ರಸಿದ್ಧ ಘಟನೆಗಳು ಕೇಳಿಬರುತ್ತವೆ. ಪುರಾಣಗಳ ಪ್ರಕಾರ ಕನಕಗಿರಿ ರಾಮಾಯಣ ಕಾಲದೊಂದಿಗೆ ಸಂಬಂಧ ಹೊಂದಿದೆ. ಶ್ರೀರಾಮ ಮತ್ತು ಸೀತೆಯ ವನವಾಸದ ಸಮಯದಲ್ಲಿ ಅವರು ಈ ಪ್ರದೇಶದಲ್ಲಿ ತಂಗಿದ್ದರೆಂದು ಹೇಳಲಾಗುತ್ತದೆ. ಬೆಟ್ಟದ ಮೇಲೆ ಇರುವ ಕೆಲವು ಗುಹೆಗಳು ರಾಮಸೀತೆಯ ನೆನಪನ್ನು ತಂದುಕೊಡುತ್ತವೆ. ಸ್ಥಳೀಯರು ಇಂದಿಗೂ ಅದನ್ನು ಪವಿತ್ರವಾಗಿ ನೋಡುತ್ತಾರೆ. ಇನ್ನೊಂದು ಪ್ರಸಿದ್ಧ ಕತೆ ಪಾಂಡವರ ಕಾಲಕ್ಕೆ ಸೇರಿದೆ. ಅರಣ್ಯವಾಸದಲ್ಲಿದ್ದಾಗ ಪಾಂಡವರು ಕನಕಗಿರಿಯ ಗುಹೆಗಳಲ್ಲಿ ಆಶ್ರಯ ಪಡೆದರೆಂದು ನಂಬಿಕೆ. ಅಲ್ಲಿರುವ ಪಾಂಡವ ಗುಹೆಗಳು ಇಂದಿಗೂ ಆ ನೆನಪನ್ನು ಜೀವಂತವಾಗಿಟ್ಟಿವೆ. ಇತಿಹಾಸದ ದೃಷ್ಟಿಯಿಂದ ಕನಕಗಿರಿ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿತ್ತು. ಕೃಷ್ಣದೇವರಾಯ ಸೇರಿದಂತೆ ಹಲವಾರು ಅರಸರು ಇಲ್ಲಿ ದೇವಸ್ಥಾನಗಳನ್ನು ನಿರ್ಮಿಸಿ ದಾನಗಳನ್ನು ನೀಡಿದ್ದರು. ವಿಶೇಷವಾಗಿ ಕನಕಗಿರಿಯ ಶಾಂತಿನಾಥ ಬಸದಿ ಜೈನ ಧರ್ಮದ ಮಹತ್ವದ ಕೇಂದ್ರ. 15ನೇ ಶತಮಾನದಲ್ಲಿ ಇದು ಜೈನರ ತೀರ್ಥಕ್ಷೇತ್ರವಾಗಿ ಪ್ರಸಿದ್ಧಿಯಾಯಿತು. ಶಿಲಾಶಾಸನಗಳಲ್ಲಿ ಆ ಕಾಲದ ದಾನಧರ್ಮಗಳ ಉಲ್ಲೇಖ ಸಿಗುತ್ತವೆ. ಕನಕಗಿರಿಯ ಬೆಟ್ಟದ ಮೇಲೆ ಹಲವಾರು ದೇವಾಲಯಗಳಿವೆ. ರಾಮಲಿಂಗೇಶ್ವರ, ಶ್ರೀರಾಮ ದೇವಾಲಯ, ಹನುಮ ದೇವಾಲಯ ಮೊದಲಾದವು. ಪ್ರತಿಯೊಂದು ದೇವಾಲಯಕ್ಕೂ ತನ್ನದೇ ಆದ ಕತೆ ಇದೆ. ಉದಾಹರಣೆಗೆ, ರಾಮಲಿಂಗೇಶ್ವರ ದೇವಾಲಯದಲ್ಲಿ ರಾಮನು ಸ್ವತಃ ಶಿಲಾಲಿಂಗವನ್ನು ಸ್ಥಾಪಿಸಿದ್ದಾನೆಂಬ ನಂಬಿಕೆಯಿದೆ. ಕನಕಗಿರಿ ಕೇವಲ ಧಾರ್ಮಿಕ ಸ್ಥಳವಲ್ಲ, ಅದು ಹೋರಾಟಗಳಿಗೂ ಸಾಕ್ಷಿಯಾಗಿದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಡೆಕ್ಕನ್ ಸುಲ್ತಾನರ ವಿರುದ್ಧದ ಯುದ್ಧಗಳಲ್ಲಿ ಇದು ಪ್ರಮುಖ ಸೇನಾ ತಾಣವಾಗಿತ್ತು. ಕೋಟೆಯ ಅವಶೇಷಗಳು ಇಂದಿಗೂ ಆ ಕಾಲದ ವೈಭವವನ್ನು ಹೇಳುತ್ತವೆ. ಜನರ ನಂಬಿಕೆಯಲ್ಲಿ ಕನಕಗಿರಿಯ ಬೆಟ್ಟದೊಳಗೆ ಬಂಗಾರದ ಭಂಡಾರ ಅಡಗಿದೆ. ಆದರೆ ಹಿರಿಯರು ಹೇಳುವ ಮಾತು ಏನೆಂದರೆ, ನಿಜವಾದ ಬಂಗಾರ ಬೆಟ್ಟದೊಳಗಿನ ಧನದಲ್ಲಿಲ್ಲ, ಅದು ನಂಬಿಕೆ, ಭಕ್ತಿ ಮತ್ತು ಏಕತೆಯಲ್ಲಿದೆ. ಪ್ರತಿ ವರ್ಷ ಕನಕಗಿರಿಯ ಪಾದದಲ್ಲಿ ಜಾತ್ರೆ ನಡೆಯುತ್ತದೆ. ಹತ್ತಾರು ಹಳ್ಳಿಗಳ ಜನರು ಸೇರಿ ದೇವರ ಆರಾಧನೆ ಮಾಡುತ್ತಾರೆ. ಮೆರವಣಿಗೆ, ಹಬ್ಬ ಹರಿದಿನಗಳು, ಭಜನೆ ಕೀರ್ತನೆಗಳು ನಡೆಯುತ್ತವೆ. ಹೀಗೆ ಕನಕಗಿರಿ ಕೇವಲ ಒಂದು ಬೆಟ್ಟವಾಗಿರದೆ ಸಂಸ್ಕೃತಿ, ಧರ್ಮ ಮತ್ತು ಇತಿಹಾಸವನ್ನು ಒಟ್ಟುಗೂಡಿಸುವ ಕೇಂದ್ರವಾಗಿದೆ. ಇಂದು ಕನಕಗಿರಿ ಪುರಾತನ ಕಲೆ, ಶಿಲ್ಪಕಲೆಯ ನಿದರ್ಶನವಾಗಿ ಉಳಿದಿದೆ. ಪ್ರತಿ ಶಿಲೆಯಲ್ಲಿ, ಪ್ರತಿಯೊಂದು ಗುಹೆಯಲ್ಲಿ ಅನೇಕ ಕತೆಗಳು ಹೂತುಬಿದ್ದಿವೆ. ಪ್ರವಾಸಿಗರು, ಭಕ್ತರು, ಇತಿಹಾಸಾಸಕ್ತರು ಕನಕಗಿರಿಯ ನೆನಪುಗಳನ್ನು ಹೃದಯದಲ್ಲಿ ಹೊತ್ತುಕೊಂಡೇ ಹಿಂದಿರುಗುತ್ತಾರೆ.